ಹೆಂಗ್ ಹೊಡೆದೋಯ್ತು ನೋಡಿ, ಸುಮ್ಮನೆ ನೀರೆಲ್ಲ ವೇಸ್ಟ್ ಇದು ಪೋಲು. ಇದೆಲ್ಲ ಸೀದಾ ಹೋಗಿ ಹೊಳೆ ಹೋಯ್ತದೆ.
ಇಲ್ಲೆಲ್ಲ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥದ್ದು. ಪಟ್ಟಣ ಪಂಚಾಯತಿ ಸತ್ಯ ಎಲ್ಲ ಬೆಳೆದಿದೆ. ಇದ್ರ ಬಗ್ಗೆ ಸ್ವಚ್ಛತೆಯನ್ನು ಪಟ್ಟಣ ಪಂಚಾಯತಿ ಕ್ರಮ ಕೊಂಡಿಲ್ಲ. ಇದ್ರ ಬಗ್ಗೆ ಇಲ್ಲಿ ತ್ಯಾ ಏನು ಅರ್ಕೋಡು ಎಂ ಬಿ ಸೋಮಶೇಖರ್ ಅಂತ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಯುವ ಘಟಕದ ಅಧ್ಯಕ್ಷರು. ಇವತ್ತು ಏನು ಅರ್ಕೋಡಲ್ಲಿ ದೊಡ್ಡ ಕೆರೆ ಅಂತ ಹೆಸರುವಾಸಿಯಾಗಿದೆ. ಈ ಕೆರೆಯಲ್ಲಿ ಸುಮಾರು ವರ್ಷಗಳಿಂದ ನೀರು ತುಂಬಿ ಸಾರ್ವಜನಿಕರಿಗೆ ಆಗಲಿ ಮತ್ತು ಜನಗಳಿಗೆ ದನಗಳಿಗೆ ಕುಡಿಯೋಕ್ಕೆ ಅನುಕೂಲ ಆಗಿತ್ತು. ಈಗ ಕೆರೆ ಕಟ್ಟೆ ಹೊಡೆದು ಸುಮಾರು ನೀರು ಪೋಲಾಗ್ತಿದೆ. ಇದಕ್ಕೆ ಸಂಬಂಧಪಟ್ಟ ಸಣ್ಣ ನೀರಾವರಿ ಅಧಿಕಾರಿಗಳು ಕೂಡಲೇ ಕ್ರಮ ತಗೋಬೇಕು. ಇಲ್ಲದಿದ್ದಲ್ಲಿ ಉಗ್ರ ಹೋರಾಟವನ್ನು ರಕ್ಷಣಾ ವೇದಿಕೆಯಿಂದ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡುತ್ತಾ ಇದ್ದೀವಿ. ಅದೇ ಅಲ್ಲದೆ ಪಟ್ಟಣ ಪಂಚಾಯಿತಿಗೆ ಸೇರಿದ ಇದು ಕೆರೆಗಳು ಇಲ್ಲಿ ತ್ಯಾಜ್ಯ ವಸ್ತುಗಳ ವಿಲೇವಾರಿ ಮತ್ತು ಸ್ವಚ್ಛತೆಯನ್ನು ಪಟ್ಟಣ ಪಂಚಾಯಿತಿ ಕೈಗೊಂಡಿಲ್ಲ. ಮತ್ತೆ ಇಲ್ಲಿ ಮಾದಕ ವಸ್ತುಗಳು ಸುರಿಯೋದು ಎಲ್ಲ ಮಾಡ್ತಿದ್ದಾರೆ. ಇದು ಕೂಡಲೇ ಕ್ರಮ ತಗೋಬೇಕು, ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮಾಡಬೇಕು ಅಂತ ಪಟ್ಟಣ ಪಂಚಾಯಿತಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ನಾವು ಈ ಎಲ್ಲ ವಿಚಾರ ಸ್ವಚ್ಛತೆ ಮತ್ತು ಕೆರೆ ಕಟ್ಟೆ ಒಡೆದು ಹೋಗಿರೋ ವಿಚಾರ ಇದನ್ನ ಮಾಧ್ಯಮ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಎಚ್ಚರಿಸಿಕೊಳ್ಳ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ರಕ್ಷಣಾ ವೇದಿಕೆಯಿಂದ ಮಾಡ್ತೀವಿ ಅಂತ ಮನವಿ ಮಾಡ್ತಾ ಇದ್ದೀವಿ.